ಬಿಜೆಪಿಯ ಚಾಣಕ್ಯನಿಗೆ ಕುಣಿಕೆ ಹಾಕಿದ ಅಂಬೇಡ್ಕರ್, ಅಂಬೇಡ್ಕರ್ ಹೆಸರನ್ನು ಜೈ ಶ್ರೀರಾಮ್ನೊಂದಿಗೆ ಹೋಲಿಕೆ, ಈ ವಿಷಯದ ಬಗ್ಗೆ ಹೇಳ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಅಮಿತ್ ಶಾರವರ ಧಾಟಿಯಲ್ಲಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ. ಅದನ್ನು ಒಮ್ಮೆ ನೋಡ್ಕೊಳ್ಳಿ. ನಿಮ್ಮ ಪಕ್ಷ ಮತ್ತು ಅದರ ಹಿಂದಿರುವ ಪರಿವಾರಕ್ಕೆ ಇತ್ತೀಚೆಗೆ modi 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 ಎಂದು ಹೇಳುವ ವ್ಯಸನ ಆಗಿದೆ. ಮೋದಿಯವರ ಬದಲಿಗೆ ಅಷ್ಟು ಬಾರಿ ದೇವರ ನಾಮ ಸ್ಮರಣೆ ಮಾಡಿದ್ದರೆ 7 ಜನ್ಮದಲ್ಲಿ ಮಾತ್ರ ಅಲ್ಲ, 100 ಜನ್ಮದಲ್ಲಿಯೂ ನಿಮಗೆ ಸ್ವರ್ಗವೇ ಸಿಗ್ತಾ ಇತ್ತು. ಕೇವಲ ಅಧಿಕಾರದಲ್ಲಿ ಉಳಿಯಲಿಕ್ಕಾಗಿ ಮಾಡಿರುವ ಪಾಪಕೃತ್ಯಗಳಿಗೆ ಕ್ಷಮೆಯೂ ಸಿಗುತ್ತಿತ್ತು. ಹೀಗಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಮಿತ್ ಶಾ ಅವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಹಾಗಾದರೆ ಅಮಿತ್ ಶಾ ಏನು ಹೇಳಿದ್ದಾರೆ, ಒಮ್ಮೆ ನೆನಪಿನ ಪಟದಲ್ಲಿ ಬರಲಿ.
मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ಅಬ್ ಕಿ ಬಾರ್ 400 ಪಾರ್. ಒಂದು ವೇಳೆ ಈ ಘೋಷಣೆ ಸತ್ಯವಾಗಿಬಿಟ್ಟಿದ್ರೆ ಏನಾಗಬಹುದಿತ್ತು? ಅಂಬೇಡ್ಕರ್ ಅವರ ಬಗ್ಗೆ ಅಮಿತ್ ಶಾ ಸಂಸತ್ತಿನಲ್ಲಿ ನಿಂತು ನೀಡಿರುವ ಹೇಳಿಕೆ ಇದನ್ನೇ ಸ್ಪಷ್ಟಪಡಿಸ್ತಾ ಇದೆ. ಇದೇ ವಿಷಯದಲ್ಲಿ ಇನ್ನಷ್ಟು ಚರ್ಚೆ ಮಾಡಲಿಕ್ಕಿದೆ. ಅದಕ್ಕಿಂತ ಮೊದಲು ಅಂಬೇಡ್ಕರ್ ಅವರ ಅಲಾಪ ಮಾಡಿದರೆ 7 ಜನ್ಮ ಸ್ವರ್ಗ ಪ್ರಾಪ್ತಿಯಾಗ್ತಾ ಇತ್ತು ಎನ್ನುವ ಅಮಿತ್ ಶಾರವರೇ, ನಿಮ್ಮ ಪಟಾಲಂ ಕೂತಲ್ಲಿ ನಿಂತಲ್ಲಿ ಜೈ ಶ್ರೀರಾಮ್ ಅಂತ ಹೇಳುತ್ತಿರ್ತದಲ್ಲ, ಅವರೆಲ್ಲರೂ 7 ಜನ್ಮದ ಸ್ವರ್ಗಕ್ಕಾಗಿ ಟಿಕೆಟ್ ಕನ್ಫರ್ಮ್ ಮಾಡಿಕೊಂಡಿದ್ದಾರೆ. ಜೈ ಶ್ರೀರಾಮ್, ಜೈ ಅಂಬೇಡ್ಕರ್, ಅಂಬೇಡ್ಕರರಿಗೆ ಜೈ ಎಂದು ಹೇಳುತ್ತಾ ಯಾರಾದರೂ ಯಾವುದೇ ವ್ಯಕ್ತಿಯನ್ನು ಅವಮಾನಿಸಿದ್ದು, ಹಲ್ಲೆ ಮಾಡಿದ್ದು, ವ್ಯಂಗ್ಯವಾಡಿದ್ದನ್ನು ನೀವು ಕಂಡಿದ್ದೀರಾ? ಆದರೆ ನಿಮ್ಮ ಹಿಂಬಾಲಕರು ಜೈ ಶ್ರೀರಾಮ್ ಎಂಬ ಮಹಾನುಭಾವನ ಹೆಸರನ್ನು ನಿಮ್ಮ ಹಿಂಬಾಲಕರು ಧರ್ಮ ಪ್ರಚಾರಕ್ಕೆ ಮಾತ್ರ ಬಳಸ್ಕೊಳ್ತಿದ್ದಾರೆ ಅಂತ ಅಂದ್ಕೊಳ್ತೀರಾ? ಹಾಗಾದರೆ ಯಾವುದೇ ಒಂದು ಘೋಷಣೆ, ಯಾವ ಘೋಷಣೆ ಶ್ರೇಷ್ಠ, ಯಾವ ಘೋಷಣೆ ಮನುಜಪ್ರಿಯ, ಒಮ್ಮೆ ಹೇಳಿಬಿಡಿ ಅಮಿತ್ ಶಾರವರೇ. ಅಂಬೇಡ್ಕರ್ ಅವರ ಹೆಸರನ್ನು ಪದೇ ಪದೇ ಹೇಳಿ ಫ್ಯಾಷನ್ ಆಗಿಸುವುದು ಒಳ್ಳೆಯದೋ ಅಥವಾ ಮರ್ಯಾದಾ ಪುರುಷೋತ್ತಮನ ಹೆಸರನ್ನು ಪದೇ ಪದೇ ದುರುಪಯೋಗ ಮಾಡಿಕೊಳ್ಳುವುದು ಒಳ್ಳೆಯದೋ? ಇನ್ನು ಅಮಿತ್ ಶಾರವರ ಹೇಳಿಕೆಯ ಮೂಲ ವಿಷಯಕ್ಕೆ ಬರೋಣ. ಅಮಿತ್ ಶಾರವರ ಈ ಹೇಳಿಕೆ ಭಾರತೀಯ ಜನತಾ ಪಕ್ಷದ ಅಂತರಂಗದ ಅಭಿಪ್ರಾಯದ ಬಹಿರಂಗ ರೂಪ. ಇಂದಲ್ಲ ನಾಳೆ ಇದನ್ನು ತೆರೆದಿಡಬೇಕಿತ್ತು. ಅಮಿತ್ ಶಾ ಈ ಬಾರಿ ಅಂತಹ ಧೈರ್ಯವನ್ನು ತೋರಿಸಿದ್ದಾರೆ. ಅಂತರಂಗದಲ್ಲಿ ನಡೆಯುತ್ತಿದ್ದ ತುಮುಲವನ್ನು ತೆರೆದಿಟ್ಟು ಬಿಟ್ಟಿದ್ದಾರೆ. ಅಬ್ಕಿ ಬಾರ್ 400 ಪಾರ್ ಅಂತ ಏನಾದರೂ ಆಗಿದ್ದರೆ ಸಂವಿಧಾನ ಶಿಲ್ಪಿ ಎನ್ನುವ ಅಂಬೇಡ್ಕರರನ್ನು ನಾವು ಹೇಳ ಹೆಸರಿಲ್ಲದಂತೆ ಮಾಡಿಬಿಡ್ತಾ ಇದ್ವಿ. ಹೀಗಂತ ಬಾಬಾ ಸಾಹೇಬರು ಕೊಟ್ಟ ಸಂವಿಧಾನದ ಅಡಿಯಲ್ಲೇ ಕಾರ್ಯನಿರ್ವಹಿಸುತ್ತಿರುವ ಸಂಸತ್ನಲ್ಲಿ ನಿಂತು ಅಮಿತ್ ಶಾ ತಮ್ಮ ಅಂತರಂಗವನ್ನು ಬಹಿರಂಗಪಡಿಸಿದ್ದಾರೆ.
ಇವರ ಮಾತಿನಲ್ಲಿ ಅಚ್ಚರಿ ಪಡುವಂಥದ್ದೇನೂ ಇಲ್ಲ. ಅಂಬೇಡ್ಕರರ ಸಂವಿಧಾನದ ಅಡಿಯಲ್ಲಿ ನಡೆಯುವ ಸಂಸತ್ನಲ್ಲಿ ನಿಂತು ಅವರ ಸ್ಮರಣೆಯನ್ನು ವ್ಯಸನ ಅಥವಾ ಪ್ಯಾಷನ್ ಎಂದು ತುಚ್ಛೀಕರಿಸುವ ನಿಮ್ಮ ಧೈರ್ಯವನ್ನು ಮೆಚ್ಚಲೇಬೇಕು. ಅಮಿತ್ ಶಾರವರ ಮಾತಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಮಾಜಿಕ ಜಾಲತಾಣದ ಮೂಲಕ ದೀರ್ಘ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಅಂಬೇಡ್ಕರ್ ಎಂಬ ಮನುಷ್ಯ ಈ ಭೂಮಿಯಲ್ಲಿ ಹುಟ್ಟದೇ ಇರುತ್ತಿದ್ದರೆ ನನಗೆ ಮುಖ್ಯಮಂತ್ರಿಯಾಗುವ ಅವಕಾಶವೇ ಬರ್ತಾ ಇರಲಿಲ್ಲ. ನಾನು ಊರಿನಲ್ಲಿ ದನ ಕುರಿ ಮೇಯಿಸಿಕೊಂಡು ಇರಬೇಕಾಗ್ತಿತ್ತು. ನಮ್ಮ ಪಕ್ಷದ ಹಿರಿಯ ನಾಯಕ ಮಲ್ಲಿಕಾರ್ಜುನ ಖರ್ಗೆ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ಸ್ಥಾನವನ್ನು ಪಡೆದು AICC ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸುತ್ತಿರಲಿಲ್ಲ. ಕಲಬುರಗಿಯ ಯಾವುದಾದರೂ ಕಾರ್ಖಾನೆಯಲ್ಲಿ ಕಾರ್ಮಿಕರಾಗಿ ಇರುತ್ತಿದ್ದರು. ಹೀಗಂತ ಸಿದ್ದರಾಮಯ್ಯ ಬರೀತಾರೆ. ಅದರ ಮುಂದುವರಿದ ಭಾಗ ಹೀಗಿದೆ. ನಾನು ಮಾತ್ರವಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರು ಕೊಟ್ಟಿರುವ ಸಂವಿಧಾನ ಇಲ್ಲದೇ ಇರುತ್ತಿದ್ದರೆ ನೀವು ಕೂಡ ಗೃಹ ಸಚಿವರಾಗಿ ಬದುಕು ಕೊಟ್ಟ ಮಹಾತ್ಮನನ್ನೇ ತುಚ್ಛೀಕರಿಸುವ ಅವಕಾಶ ನಿಮಗೆ ಸಿಗ್ತಾ ಇರಲಿಲ್ಲ. ನೀವು ನಿಮ್ಮೂರಿನಲ್ಲಿ ಎಲ್ಲಾದರೂ ಗುಜರಿ ವ್ಯಾಪಾರ ಮಾಡಿಕೊಂಡು ಇರಬೇಕಾಗ್ತಿತ್ತು ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ದೇಶದ ಪ್ರಧಾನಿ ಮತ್ತು ನಿಮ್ಮ ಸಹೋದ್ಯೋಗಿ ನರೇಂದ್ರ modi ಕೂಡ ರೈಲ್ವೆ ಸ್ಟೇಷನ್ನಲ್ಲಿ ಚಹಾ ಮಾರಿಕೊಂಡೇ ಇರಬೇಕಾಗುತ್ತಿತ್ತೋ ಏನೋ. ಅವರಿಗೂ ಪ್ರಧಾನಿಯಾಗುವ ಅವಕಾಶವೇ ಸಿಗುತ್ತಿರಲಿಲ್ಲ. ಇದನ್ನು ಪ್ರಧಾನಿಯವರೂ ಕೂಡ ಒಪ್ಪಿಕೊಳ್ಳಬಹುದು ಎಂದು ನಂಬಿದ್ದೇನೆ. ನೀವು ಒಪ್ಪಿಕೊಂಡು ಬಿಡಿ ಎಂದು ಸಿದ್ದರಾಮಯ್ಯ ಹೇಳಿದ್ದಾರೆ. ಅಮಿತ್ ಶಾರವರೇ, ಇತಿಹಾಸವನ್ನು ಓದಿರುವ ನಿಮ್ಮಂಥವರಿಗೆ ನಿಮ್ಮೊಳಗಿನ ಅಂಬೇಡ್ಕರ್ ದ್ವೇಷ ಹೊಸತಲ್ಲ. ಅಂಬೇಡ್ಕರ್ ಮತ್ತು ಅವರು ಬರೆದಿರುವ ಸಂವಿಧಾನವನ್ನು ಅವರು ಬದುಕಿರುವಾಗಲೇ ನಿಮ್ಮ ಮಾತೃಸಂಸ್ಥೆ RSS ಯಾಕೆ ತಿರಸ್ಕರಿಸಿತ್ತು? RSS ನಾಯಕರಾಗಿದ್ದ ಹೆಗಡೆವಾರ್, ಗೋಳ್ವಾಲ್ಕರ್, ಸಾವರ್ಕರ್ ಸಂವಿಧಾನವನ್ನು ವಿರೋಧಿಸಿ ನೀಡಿರುವ ಹೇಳಿಕೆಗಳೇನು ಎನ್ನುವ ವಿವರಗಳೆಲ್ಲ ಇತಿಹಾಸದ ಪುಟಗಳಲ್ಲಿ ಇವೆ. ನಿಮ್ಮ ಸುಳ್ಳುಗಳು ಮತ್ತು ಆತ್ಮವಂಚನೆಯ ನಡವಳಿಕೆಯಿಂದ ಅದನ್ನು ಮರೆಮಾಚಬಹುದು, ಆದರೆ ಅಳಸಿ ಹಾಕಲು ಆಗುವುದಿಲ್ಲ. ಇದು ನೆನಪಿರಲಿ. ಅಮಿತ್ ಶಾರವರಿಗೆ ಜನರು ಹೇಗೆಲ್ಲ ಉಗಿಯಲು ಬಯಸುತ್ತಿದ್ದಾರೋ ಅದಕ್ಕೆ ಶಬ್ದ ರೂಪವನ್ನು ಸಿದ್ದರಾಮಯ್ಯ ನೀಡಿದ್ದಾರೆ. ಹೀಗಂತ ಇದು ನನ್ನ ಭಾವನೆ. ನೀವೇನಂತೀರಿ? ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ ಪ್ಲೀಸ್.